100 ಲೋಕಸಭಾ ಕ್ಷೇತ್ರಗಳಲ್ಲಿ, 543 ಲೋಕಸಭಾ ಕ್ಷೇತ್ರದಲ್ಲಿ 100 ಲೋಕಸಭಾ ಕ್ಷೇತ್ರದಲ್ಲಿ ಈ ಓಟು ಕಳುವು ಕಾರ್ಯಕ್ರಮವನ್ನ ಪ್ಲಾನ್ ಮಾಡಿ ಮಾಡಿದ್ದಾರೆ. ಅದರಲ್ಲಿ ಮಹದೇವಪುರ, ಬೆಂಗಳೂರು ಕೇಂದ್ರ, ಸೆಂಟ್ರಲ್ ಮತ್ತು ಸಾಕಷ್ಟು ಕಡೆ ಇದಾಗಿದೆ. ಅವರು ಜನ ಅವರ ಪರವಾಗಿಲ್ಲ, ಆದರೆ ಈ ರೀತಿ ತಂತ್ರಗಾರಿಕೆಯಿಂದ ಅವರು ಮೊನ್ನೆ ಚುನಾವಣೆಯಲ್ಲಿ ಗೆದ್ದರು. ಇನ್ನೊಂದು 30 ಸೀಟು ಲೋಕಸಭಾ ಬಂದಿದ್ರೆ ಈ ರಾಷ್ಟ್ರಕ್ಕೆ ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆಗ್ತಾ ಇದ್ರು. ಭಾರತ್ ಜೋಡೋ ಯಾತ್ರೆ ಮಾಡಿ ಸಾವಿರಾರು ಕಿಲೋಮೀಟರ್ ಪಾದಯಾತ್ರೆ ಮಾಡಿದ್ರು. ಬಹುತೇಕ ಗಾಂಧೀಜಿಯವರು ಬಿಟ್ಟರೆ ಈ ರಾಷ್ಟ್ರದಲ್ಲಿ ಗಿನ್ನಿಸ್ ರೆಕಾರ್ಡ್ ಹೋಗಿದೆ. ಅಷ್ಟೊಂದು ಪಾದಯಾತ್ರೆಯನ್ನು ಮಾಡಿ Congress ಅನ್ನು ಕಟ್ಟಿದ್ರು. ಇವರ ಕುತಂತ್ರದಿಂದ Congress ನ ಒಂದು ನೇತೃತ್ವದ ಇಂಡಿಯಾ ಪಕ್ಷ ಅಧಿಕಾರಕ್ಕೆ ಬರಕ್ಕೆ ಅನಾನುಕೂಲ ಆಗಿದೆ. ಇದು ಜನ ನಮ್ಮ ಪರವಾಗಿದ್ದಾರೆ, ಆದರೆ ಕುತಂತ್ರದಿಂದ ಅವರು ರಾಜ್ಯಭಾರವನ್ನು ಮಾಡಿದ್ದಾರೆ. ಇವತ್ತು ಬಿಹಾರದಲ್ಲಿ ಚುನಾವಣೆ ನೀವು ಯೋಚನೆ ಮಾಡಿದ್ರು, ನಾವು ಆಶ್ವಾಸನೆ ಕೊಟ್ಟಿವಿ, ಮಾತಾಡ್ಬೇಡ್ರಪ್ಪ, ಡಿಸಿಪ್ಲಿನ್ ಪ್ರಣಾಳಿಕೆ ಮಾಡ್ತಾರೆ. ಒಬ್ಬ ಚುನಾವಣೆಗೆ ಹೋಗೋರು ಪ್ರಣಾಳಿಕೆ ಮಾಡ್ತಾರೆ. ಆ ಪ್ರಣಾಳಿಕೆಯಲ್ಲಿ ನಾವು 5 ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಪ್ರಣಾಳಿಕೆ ಮಾಡಿ ಜನ ನಮ್ಗೆ ಆಶೀರ್ವಾದ ಮಾಡಿದ್ರು. ನಾವು ಪ್ರಣಾಳಿಕೆಯನ್ನು ಜಾರಿ ಮಾಡಿ ಬಿಜೆಪಿಯವರು ಮಾಡಿದ ಕೆಲಸ ಏನು? ಬಿಹಾರ್ನಲ್ಲಿ ಇನ್ನ ಒಂದು ವಾರದಲ್ಲಿ ಕೋಡ್ ಆಫ್ ಕಂಡಕ್ಟ್ ಬರ್ತಾರೆ, ಎಲ್ಲ ತಯಾರು ಮಾಡಿಕೊಂಡ್ರು. ನೇರವಾಗಿ 1,25,00,000 ಕುಟುಂಬಗಳಿಗೆ, ಹೆಣ್ಣು ಮಕ್ಕಳಿಗೆ 10,000ದಂತೆ ಟ್ರಾನ್ಸ್ಫರ್. ಸರ್ಕಾರದ ಹಣ ಸರ್ಕಾರದ ಬೊಕ್ಕಸದಿಂದ ತೆಗೆದು 1,25,00,000 ಕುಟುಂಬಗಳಿಗೆ, ತಾಯಂದಿರಿಗೆ ಅವರು ಟ್ರಾನ್ಸ್ಫರ್ ಮಾಡ್ತಾರೆ. ಇವತ್ತು ಎಲ್ಲಿ, ಯಾವತ್ತು, ಯಾವ ಕಾಲದಲ್ಲಿ ಇಂಥ ಕುತಂತ್ರ ನಡೆದಿಲ್ಲ. ಅವರು ಏನೇನು ಕಾರ್ಯಕ್ರಮಗಳನ್ನು ಕೊಡ್ತೀವಿ ಅಂತ ಘೋಷಣೆ ಮಾಡಬೇಕು. ಘೋಷಣೆ ಮಾಡಿ ಗೆದ್ದ ಮೇಲೆ ಆ ಕಾರ್ಯಕ್ರಮಗಳನ್ನು ಜಾರಿ ಮಾಡಬೇಕು. ಆದರೆ ಚುನಾವಣೆ ಇರುವಂತಹ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ಬೊಕ್ಕಸದಿಂದ ಇಷ್ಟು ಹಣವನ್ನ ಅವರು ದುರುಪಯೋಗ ಮಾಡಿದ್ದಾರೆ, ಅಧಿಕಾರ ದುರುಪಯೋಗ ಮಾಡಿದ್ದಾರೆ, ರಾಜಕೀಯ ಒಂದು ತಂತ್ರವನ್ನು ಮಾಡಿದ್ದಾರೆ, ಈ ದೇಶಕ್ಕೆ ಅವಮಾನ ಮಾಡಿದ್ದಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಚುನಾವಣೆಗೆ ಹೋಗುವಂತ ಕಾಲದಲ್ಲಿ ಪ್ರಣಾಳಿಕೆ ಹೇಳ್ತೀವಿ, ಗೆದ್ದ ಮೇಲೆ ಪ್ರಣಾಳಿಕೆ ಜಾರಿ ಮಾಡ್ತೀವಿ. ಇದು ಹಾಗಲ್ಲ, ಚುನಾವಣೆಗೆ ಹೋಗೋಕೆ ಮೊದಲು ಓಟನ್ನ ಕೊಳ್ಳುವಂತ ಕೆಲಸ ಮಾಡಿದ್ದಾರೆ, ಹಣವನ್ನು ಕೊಟ್ಟು. ಇದು ಕಾನೂನು ಬಾಹಿರ, ಸಂವಿಧಾನಕ್ಕೆ ವಿರುದ್ಧವಾಗಿದೆ, ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ವಿರುದ್ಧವಾಗಿದೆ. ಆ ಕಾರಣದಿಂದ ಗೆದ್ದಿದ್ದಾರೆ. ಈ ಸತ್ಯ ತಿಳ್ಕೊಳ್ರಿ. ಏನಪ್ಪಾ ಬಿಹಾರ್ ಇಂಥ ಕುತಂತ್ರಗಳಿಂದ ರಾಜ್ಯಭಾರ ಮಾಡೋಕ್ಕೆ ಅವರು ಸನ್ನದ್ಧರಾಗಿದ್ದಾರೆ. ನಾವು ಇವತ್ತು ಇದನ್ನ ಜನಕ್ಕೆ, ದೇಶಕ್ಕೆ, ರಾಜ್ಯಕ್ಕೆ ತಿಳಿಸಬೇಕಾಗಿದೆ. ಬಿಹಾರ್ನ ಗೆಲುವು ರಾಜಕೀಯ ಮೋಸ, ದ್ರೋಹ, ಸಂವಿಧಾನ ವಿರುದ್ಧ, ಪ್ರಜಾಪ್ರಭುತ್ವ ವಿರುದ್ಧವಾದಂತ ಕೆಲಸವನ್ನು ಮಾಡಿದರೆ ಯಾರು ಯಾವ ಕಾಲದಲ್ಲಿ ಯಾವ ಪಕ್ಷವನ್ನು ಮಾಡಲಿಲ್ಲ ಅಂತ ಒಂದು ನೀಚ ಕೆಲಸವನ್ನ ಬಿಜೆಪಿ ಮಾಡಿದ್ದಾರೆ. ಅದರಿಂದ ಗೆಲುವನ್ನು ಕಂಡ್ರೆ ಅದು ನಿಜವಾದ ಗೆಲುವು ಅಲ್ಲ. ಆದ್ದರಿಂದ ಇದನ್ನ ನಾವು ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದಲ್ಲಿ ಇದನ್ನ ಜನಕ್ಕೆ ತಿಳಿಸುವಂತ ಕೆಲಸವನ್ನು ಮಾಡಬೇಕಾದ್ರೆ ಅದಕ್ಕೆ ನೀವು ಇವತ್ತು ಈ ಸಹಿ ಸಂಗ್ರಹಣೆ ಕೆಲಸ ಏನಿದೆ ಇದು 1 ಲಕ್ಷದಿಂದ ಮೇಲೆ ಮಾಡಬೇಕು. ಸಹನಮ್ಮ ಕೃಷ್ಣಾರೆಡ್ಡಿ 1 ಲಕ್ಷಕ್ಕಿಂತ ಮೇಲೆ ಮಾಡಬೇಕು. ಈಗಾಗಲೇ ಬಂಗಾರಪೇಟೆಯವರು 1,25,000 ಮಾಡಿದ್ದಾರೆ. ನೀವು 1.5 ಲಕ್ಷ ಮಾಡಿದ್ರೆ ನೀವು ಮೊದಲನೇವರಾಗ್ತೀರಿ. ಹಿಂದೆ ಮೆಂಬರ್ಶಿಪ್ ಮಾಡೋದ್ರಲ್ಲಿ ಪರಮೇಶ್ವರ್, ಡಾಕ್ಟರ್ ಪರಮೇಶ್ ನಾಯ್ಕು ಮೊದಲನೇವರು, ನೀವು ಕೋಲಾರದವರು ಎರಡನೇವರು. ಇವತ್ತು ನೀವು ಆ ಕೋಲಾರ ಶಿಡ್ಲಘಟ್ಟದವರು ಎರಡನೇವರು. ಅಷ್ಟೊಂದು ನೀವು ನೋಂದಾವಣೆ ಮಾಡಿದ್ದೀರಿ. ಇವತ್ತು ನಾನು ಇಷ್ಟೇ ಹೇಳ್ತೀನಿ, ಶಿಡ್ಲಘಟ್ಟ ತಾಲೂಕು ಕರ್ನಾಟಕ ರಾಜ್ಯದಲ್ಲಿ ಮೊಟ್ಟ ಮೊದಲನೇ ಸ್ಥಾನಕ್ಕೆ ಹೋಗ್ಬೇಕು. ನೀವು 1.5 ಲಕ್ಷ ಈ ಸಹಿ ಸಂಗ್ರಹಣೆ ಮಾಡಿ ನಿಮ್ಗೆ ಕೇಳ್ತಿ ಬರಲಿ. 1.5 ಲಕ್ಷ ನೀವು ಮಾಡಿದ್ರೆ ನಾನು ಹೋದ ಸಾರಿ ಯಾವ ರೀತಿ ಅಧ್ಯಕ್ಷರು ನಾನು ಇವರನ್ನ ರಾಹುಲ್ ಗಾಂಧಿಗೆ ಪರಿಚಯ ಮಾಡ್ತೀನಿ. ನೀವು 1.5 ಲಕ್ಷ ಮಾಡಿದ್ರೆ ರಾಹುಲ್ ಗಾಂಧಿಗೆ, Congress ಅಧ್ಯಕ್ಷರಿಗೆ ಇವರನ್ನ ಪರಿಚಯ ಮಾಡ್ತೀವಿ ಮತ್ತೊಮ್ಮೆ ಸಾರಿ. ಯುವ Congress, ಮಹಿಳಾ Congress, ಸೇವಾದಳ, NSU ಇವರೆಲ್ಲ ಕೂಡ ಬ್ಯಾಚ್ಗಳು ಬ್ಯಾಚ್ಗಳು ಮಾಡಿಕೊಂಡು ಸ್ಟೂಡೆಂಟ್ಸ್, ಶಾಲೆಗಳು, ಕಾಲೇಜುಗಳಲ್ಲಿ ಮಹಿಳಾ ಸಂಘಗಳು, self help groups, SC ST, OBC, minority ಎಲ್ಲರೂ ಒಟ್ಟಿಗೆ ಸೇರಿದ್ರೆ ಇದೇನು ದೊಡ್ಡದಾಗುತ್ತೆ. ನಾವೇ 1 ಲಕ್ಷ ಮಾಡಿದ್ವಿ.
10 ದಿನದಲ್ಲಿ ದೇವನಹಳ್ಳಿ ತಾಲೂಕಲ್ಲಿ 1 ಲಕ್ಷಕ್ಕೆ ಹೋಗಿದೆ. ನಿಮಗೆ ಅದೇನು ಕಷ್ಟ ಆಗೋದಿಲ್ಲ. ಇದನ್ನು ಮಾಡಿ ದೇಶಕ್ಕೂ ಒಂದು ಮಾದರಿ ಆಗ್ಬೇಕು, ರಾಜ್ಯಕ್ಕೂ ಒಂದು ಮಾದರಿ ಆಗ್ಬೇಕು. ಮತ್ತು ನೀವು ಇಷ್ಟು ಅವೇರ್ನೆಸ್ ಬಂದಿದೆ, ನಾಳೆ ಈ ಓಟುಗಳು ಎಂತಹ ಕಾರ್ಯಕ್ರಮ ಮಾಡಿದ್ರು ಕೂಡ ಅದರಿಂದ ನಾವು ಯಾರು ಕೂಡ ಮೋಸ ಹೋಗೋದಿಲ್ಲ. ನಾವು Congress ಪಕ್ಷವನ್ನು ಗೆಲ್ಲಿಸಲೇ ಗೆಲ್ಲಿಸ್ತೀವಿ. ಈ ಸಾರಿ Congress ಪಕ್ಷ 2028ಕ್ಕೆ ಎಲೆಕ್ಷನ್ ಆಗ್ತದೆ. Congress ಪಕ್ಷ ಖಂಡಿತವಾಗಿ ಗೆಲ್ತದ. ನಾವು ಒಳ್ಳೆ ಕಾರ್ಯಕ್ರಮ ಕೊಟ್ಟಿದ್ದೀವಿ. ಅದರಲ್ಲಿ ಈ ಶಿಡ್ಲಘಟ್ಟ ಕ್ಷೇತ್ರದಿಂದ Congress MLA ಇರಬೇಕು. ಇದು ನಿಮ್ಮ ಕರ್ತವ್ಯ. ಈ ಕೆಲಸವನ್ನು ನೀವು ಮಾಡಬೇಕಾಗ್ತದೆ. ರಾಜೀವ್ ಗೌಡರು ನಿರಂತರವಾಗಿ ಪಾರ್ಟಿ ಕೆಲಸ ಮಾಡಿದ್ದಾರೆ, ಆಂಬುಲೆನ್ಸ್ ಕೊಟ್ಟಿದ್ದಾರೆ, ಆರೋಗ್ಯ ದೃಷ್ಟಿಯಲ್ಲಿ ಕುಡಿಯೋ ನೀರು ಕೊಟ್ಟಿದ್ದಾರೆ, ಬೋರ್ ಹಾಕಿಸಿದ್ದಾರೆ. ಎಲ್ಲ ಕೆಲಸಗಳನ್ನು ಒಬ್ಬ ಶಾಸಕನು ಮಾಡಕ್ಕಾಗದಿರುವಂತ ಕೆಲಸಗಳನ್ನ ಮಾಡಿದ್ದಾರೆ. ಶಾಸಕರು ಸರ್ಕಾರದಲ್ಲಿ ಬಂದಿದ್ದು ಕೊಡ್ತಾರೆ, ಶಾಸಕರು ಸ್ವಂತ ಬಂಡವಾಳದಿಂದ ಮಾಡ್ತಾರೆ. ಇಂಥ ಒಂದು ಉತ್ತಮವಾದಂತ ಕೆಲಸವನ್ನು ಮಾಡಿದ್ದಾರೆ. ಕಾರಣಗಳು ಬೇರೆ ಇದೆ, ಮೊನ್ನೆ ಆಗಿರೋದು ಅನ್ಯಾಯ ಆಗಿದೆ. Congress ಭದ್ರಕೋಟೆ, ಮುನಿಯಪ್ಪನವರು ಸಾಕಷ್ಟು ಸಾರಿ ಗೆದ್ದಿದ್ದಾರೆ. ಮುನಿಯಪ್ಪನವರು ಕಟ್ಟಿದ್ದಾರೆ Congress ನ, ಈ ಭವನ ಕಟ್ಟಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಇಲ್ಲಿರುವ ಎಲ್ಲ ನಾಯಕರು ಅವರು ಕೈಗೂಡಿಸಿದ್ದಕ್ಕೆ ಅವರು ಇದನ್ನು ಕಟ್ಟಿದ್ದಾರೆ, ಸಾಕಷ್ಟು ಸಾರಿ ಗೆದ್ದಿದ್ದಾರೆ, ಮಂತ್ರಿ ಆಗಿದ್ದಾರೆ, ನನಗೂ ಸಹಾಯ ಮಾಡಿದ್ದಾರೆ ಮುನಿಯಪ್ಪ. ಅವರ ಆರೋಗ್ಯ ಸರಿ ಇಲ್ಲದೆ ಇರ್ಬೋದು, ಅವರ ಪೂಜೆ ಗೌರವದಿಂದ ನೋಡಬೇಕು, ಅವರ ಆಶೀರ್ವಾದ ನಿಮ್ಗಿರ್ಬೇಕು. ಅವರ ಆಶೀರ್ವಾದ ಮುಖಾಂತರ ನೀವು ಕೆಲಸ ಮಾಡಿದ್ರೆ ನಿಮಗೂ ಒಳ್ಳೇದಾಗ್ತದೆ. ಇಷ್ಟನ್ನ ಹೇಳಿ ಇವತ್ತು ಈ ಕೆಲಸದಲ್ಲಿ ಯಶಸ್ವಿ ಆಗ್ಬೇಕು. ಮುಖ್ಯಮಂತ್ರಿಗಳು 24ನೇ ತಾರೀಕು ಬರೋದಿದೆ. ಜಿಲ್ಲಾ ಉಸ್ತುವಾರಿ ಸಚಿವರಂತ MC Sudhakar ಅವರು, ಡಾಕ್ಟರ್ ಸುಧಾಕರ್ ಅವರು ಅದರ ನೇತೃತ್ವವನ್ನು ವಹಿಸ್ತಾರೆ. ನೀವೆಲ್ಲ ಕೂಡ ಈ ತಾಲೂಕು ನಮ್ಮ ಸ್ವಂತ ತಾಲೂಕು ಇರೋದ್ರಿಂದ, ನೀವು ಸುಮಾರು 7-8 ವರ್ಷದಿಂದ ಇಲ್ಲಿ ಕೆಲಸ ಮಾಡಿರೋದ್ರಿಂದ ಅತಿ ಹೆಚ್ಚು ಜನವನ್ನ ಸೇರಿಸಿ ಏನು ಕಾರ್ಯಕ್ರಮ ಇತಿಹಾಸದಲ್ಲಿ ರೇಷ್ಮೆ ಮಾರ್ಕೆಟ್ ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾರೆ. ಕ್ಯಾಬಿನೆಟ್ ತೀರ್ಮಾನ ಮಾಡಿದ್ದೀವಿ. ಈಗ ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾರೆ ಮತ್ತು ರೇಷ್ಮೆ ಮಂತ್ರಿಗಳು ಕೂಡ ಬರ್ತಾರೆ. ನೀವೆಲ್ಲ ಒಟ್ಟಿಗೆ ಸೇರಿ ಅದಕ್ಕೆ ಬೆಂಬಲವನ್ನ ತೋರಿಸ್ಬೇಕು ಮುಖ್ಯಮಂತ್ರಿಗಳಿಗೆ. ನಾವು ಮತ್ತೆ Congress ಅನ್ನು ಕಟ್ಟಿ ಇಲ್ಲಿ ತರ್ತೀವಿ ಅನ್ನುವಂಥ ತೀರ್ಮಾನವನ್ನ ಪ್ರದೇಶ Congress ಸಮಿತಿ ಅಧ್ಯಕ್ಷರಿಗೂ ಮತ್ತು ಮುಖ್ಯಮಂತ್ರಿಗಳು ಕೊಡುವಂತ ಕೆಲಸವನ್ನು ಮಾಡಬೇಕಾಗ್ತದೆ. ನೀವೆಲ್ಲರೂ ಬಹಳ ಸಮಯದಿಂದ ಕಾತಿದ್ದೀರಿ, ಬಹಳಷ್ಟು ಜನ ಸೇರಿದ್ದೀರಿ.
ಇವೆಲ್ಲ ಒಗ್ಗಟ್ಟಾಗಿರ್ಬೇಕು, ಪಕ್ಷ ಕಟ್ಟಬೇಕು. ತಾಲೂಕು ಮಟ್ಟ ಜೊತೆಗೆ ನೀವು ಆ ಬ್ಲಾಕ್ ಕಮಿಟಿ, ಬೂತ್ ಕಮಿಟಿಯನ್ನು ಮಾಡಬೇಕು. ಬೂತ್ ಕಮಿಟಿಯಿಂದ 10ರಿಂದ 15 ಜನ ಇರಬೇಕು. ಮಹಿಳೆಯರು ಕಂಪಲ್ಸರಿ ಇರಬೇಕು, ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ ಕಂಪಲ್ಸರಿ ಇರಬೇಕು, ಯೂತ್ಸ್ ಇರಬೇಕು, ಸೇವಾದಳ ಇರಬೇಕು, ಮೈನಾರಿಟೀಸ್ ಇರಬೇಕು, SC, ST, OBC ಇರಬೇಕು. ಇವರೆಲ್ಲರನ್ನೂ ಒಳಗೊಂಡಂತ 15 ಅಂದ್ರೆ 20 ಜನ ಆಗಲಿ, 25 ಜನ ಆಗಲಿ, ಆ ಕಮಿಟಿ ಎಲ್ಲ ವರ್ಗದ ಜನರು ಇರಬೇಕು, ಮುಂದುವರೆದಂತ ಜನಗಳು ಕೂಡ ಇರಬೇಕು. ಆ ರೀತಿ ಕಮಿಟಿಯನ್ನು ಮಾಡಿದರೆ ಆ ಕಮಿಟಿ ಚುನಾವಣೆವರೆಗೂ ಅವರೇ ನೋಡ್ತಾರೆ. ಚುನಾವಣೆ ಕಾರ್ಯವೈಖರಿ ಇವತ್ತಿನಿಂದ ಶುರು ಆಗ್ಬೇಕು. ಚುನಾವಣೆ ಕಾರ್ಯವೈಖರಿ ಇವತ್ತಿನಿಂದ ಶುರುವಾಗಬೇಕು. ಚುನಾವಣೆ ದಿನ ಬಂದ್ಬಿಟ್ಟು ಕೆಲಸ ಮಾಡಕ್ ಹೋದ್ರೆ ಅದು ಕೆಲಸ ಆಗೋದಿಲ್ಲ. ಕೆಲಸ ಇವತ್ತಿನಿಂದ ಪಾಯ ಹಾಕಿ Congress ಅನ್ನು ಕಟ್ಟಬೇಕು, Congress ಅನ್ನು ಬೆಳೆಸಬೇಕು. ನಾವೆಲ್ಲ ಇಲ್ಲಿಂದ ಮುಂದೆ ಸಾಗಿ ಇವತ್ತು ಭಾರತ ಸರ್ಕಾರದಲ್ಲಿ ಕೆಲಸ ಮಾಡುವಂತ ಅವಕಾಶ ಸಿಕ್ತು. ಇವತ್ತು ಇಲ್ಲಿ ಕೂಡ ದೇವನಹಳ್ಳಿ ಕೆಲಸ ಮಾಡುವಂತ ಅವಕಾಶ.